ದಾಸರ ನೆರೆ ನಂಬಿರೋ ಚೆಲುವ ವಿಜಯ ಗುರುಗಳ ನೆರೆ ನಂಬಿರೋ, ದಾಸರ ನೆರೆ ನಂಬಿರೋ ಚೆಲುವ ವಿಜಯ ಗುರುಗಳ ನೆರೆ ನಂಬಿರೋ.
ಶ್ರೀನಿವಾಸ ವಿಜಯಪ್ರಭುಗಳು ಚಂದಪ್ಪನನ್ನು ಅನುಗ್ರಹ ಮಾಡಲಿಕ್ಕಾಗಿ ಭೋಗೇಶ್ವರ ಅಂತರ್ಯಾಮಿಯಾದ ನರಸಿಂಹನ ಪ್ರೇರಣೆಗನುಗುಣವಾಗಿ ಇಲ್ಲಿಗೆ ಬಂದು ಆ ವಿಜಯ ತೀರ್ಥದಲ್ಲಿ ಅಲ್ಲೆಲ್ಲ ಸ್ನಾನಾದಿಗಳನ್ನು ಮಾಡಿ ಆಮೇಲೆ ಏನು ಮುಂದೆ ತಮ್ಮ ಚ ಪಾರ್ಥಿವ ಶರೀರವನ್ನು ಇಲ್ಲಿ ತ್ಯಾಗ ಮಾಡಿದ್ರಲ್ಲ, ಆ ಸ್ಥಳಕ್ಕೆ ಪ್ರವೇಶ ಮಾಡಬೇಕಾದ್ರೆ ಇದೇ ಮಹದ್ವಾರ, ಇದರ ದ್ವಾರ ಹೋಗಬೇಕು. ಇಲ್ಲಿ ಏನು ಮಂಟಪ ಕಾಣಿಸ್ತದಲ್ಲ, ಇಲ್ಲಿ ಬಹಳಷ್ಟು ಮಂದಿ ಯತಿಗಳು ಸತ್ಯಾತ್ಮರು ಇಲ್ಲೇ ಪೂಜೆ ಮಾಡಿದ್ದು, ಮತ್ತು ಸುಷಮೀಂದ್ರರು ಇಲ್ಲೇ ಪೂಜೆ ಮಾಡಿದ್ದು ಅಂದ್ಕೋತೀನಿ ನಾನು.
ಹೌದು.
ಹಾಂ, ಇಲ್ಲೇ ಪೂಜೆ ಮಾಡ್ತಾರೆ. ಇದು ಯತಿಗಳು ಪೂಜೆ ಮಾಡಲಿಕ್ಕಾಗಿ ನಿರ್ಮಾಣವಾಗಿ, ಯಾಕಂದರೆ ಎಲ್ಲ ಕಡೆಯಿಂದ ನೋಡ್ಬೋದು, ಇಷ್ಟು ಜನರು ಕೂತ್ಕೊಂಡು, ಅಷ್ಟು ಜನರು ಕೂತ್ಕೊಂಡಿರ್ತಾರೆ, ನೋಡ್ತಾರೆ. ಅಂಥ ಪವಿತ್ರವಾದ ಸ್ಥಳ ಮಹದ್ವಾರ. ವಿಜ್ಞಾನ ವಿಮಲಂ ಶಾಂತಂ ವಿಜಯಾಖ್ಯ ಗುರುಂ ಭಜೆ ಅಪಾದಮೌಳಿ ಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ನನ್ನ ದೃಷ್ಟಿಯಲ್ಲಿ, ಬೇರೆಯವ್ರ ದೃಷ್ಟಿಯಲ್ಲಿ ಏನದು ಗೊತ್ತಿಲ್ಲ, ಭೂವೈಕುಂಠ ಅನಿಸ್ಕೊಳ್ತಕ್ಕಂಥ ವಿಜಯಪ್ರಭುಗಳ ದಿವ್ಯ ಸನ್ನಿಧಾನಕ್ಕೆ ಬಂದಿದ್ದೀವಿ ನಾವು. ವಿಜಯರಾಯರು ಈ ಪರಮ ಪವ ಪವಿತ್ರವಾಗಿರ್ತಕ್ಕಂಥ ಸ್ಥಳದಲ್ಲೇ ತಮ್ಮ ದೇಹವನ್ನು ತ್ಯಾಗ ಮಾಡಿದರು. ಏನಪ್ಪ ನೀನು ಮಾತೆತ್ತರೆ ವಿಜಯರಾಯರನ್ನು ಮಾಡ್ಬೇಕಂತ ಗೊತ್ತಾ, ಮನಸ್ಸು ಬಂದ ಕೂಡಲೇ ಶಿಷ್ಯ ಪರಿವಾರದಿಂದ ತಿರುಮಲೆಗೆ ಹೋಗ್ಬಿಡೋದು, ಅಪ್ಪನ ನೋಡ್ಕೊತ ಕೊಡೋದು. ಏನೇ ಇದು ಒಬ್ಬ ಹೆಣ್ಮಗಳು ಕೊಟ್ಟ ಮನೆಗೆ ಮಾತು ಮಾತಿಗೆ ಬಂದರೆ ಏನಂತಾರೆ ಗೊತ್ತ, ಏನಮ್ಮ ಬಹಳ ಬರ್ತೀ ನೀನು, ಹಾಗೆ ಬಂದರೆ ಏನಾದರೂ ಅಂತಾರೆ, ಹಾಗಾಗಿದಲ್ಲ ಮಾರಾಯ, ನೀನು ಮಾತಿತ್ತರೆ ನನ್ನ ಹತ್ರ ಬರ್ತಿ, ಯಾವ ಭಕ್ತನೂ ಇಷ್ಟು ಬಂದು ಸಾರಿ ಬಂದಿಲ್ಲ. ಆ ರೀತಿ ತಿಮ್ಮಪ್ಪನ ಯಾತ್ರೆಯನ್ನು ಮಾಡಿ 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 ಅವನ ಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗಿರ್ತಕ್ಕಂಥ ನಮ್ಮ ವಿಜಯ ಗುರುಗಳ ಪ್ರಭಾವ ಪ ಶರೀರವನ್ನು ನಿಂಗೆ ಅದಕ್ಕೆ ವಿಜಯರಾಯರ ವಾಕ್ಯನೇ ಪ್ರಮಾಣ ಆಗ್ತದೆ. ನನ್ನ ಹೃದಯದಲ್ಲಿ ಹೊಳೆ ಅಂತಕ್ಕಂಥ ಹಾಡು ಏನದಲ್ಲ, ಇದು ಈ ಬೃಂದಾವನ, ಇದು ಬೃಂದಾವನ ಅಲ್ಲ, ಇದೊಂದು ಕಟ್ಟೆ. ಈ ಕಟ್ಟೆ ವಿಜಯರಾಯರ ಹೃದಯ. ದೇಹ ಅಂದ್ಕೊಳ್ರಿ, ದೇಹದ ಮಧ್ಯದಲ್ಲಿರ್ತಕ್ಕಂಥ ಅದು ಮಧ್ಯದಲ್ಲಿರ್ತಕ್ಕಂಥ ಅದು ಇದು ದೇ ವಿಜಯರಾಯರ ದೇಹ, ಶರೀರ, ಪವಿತ್ರವಾದ ಶರೀರ. ಆ ಮಧ್ಯದಲ್ಲಿರುವ ಮಾಡ ಏನು ಕಾಣಿಸೋದಿಲ್ಲ, ಅದು ಅವರ ಹೃದಯ ಕಮಲ. ಆ ಹೃದಯದ ಕಮಲದ ಮಧ್ಯದಲ್ಲಿ ಕೃಷ್ಣ, ಅದು ಬೇರೆ ರೀತಿ ಇದ್ದಿದ್ದರೆ ಮತ್ತೇನೋ ಒಂದು ಊಹಾ ಬರ್ತಿತ್ತು. ಕೊಳಲು ಗಾನ ಮಾಡ್ತಾ ನಾಲ್ಕು ಭುಜಗಳಿಂದ ನರ್ತನ ಭಂಗಿಯಲ್ಲಿ ನಿಂತ್ಕೊಂಡಿದ್ದಾನೆ. ಅವರ ಹೃದಯದಲ್ಲಿ ನಿರಂತರ ನರ್ತನ ಮಾಡ್ತೀನಿ ನಾನು, ಯಾವಾಗಲೂ ವಿಜಯರಾಯರ ಹೃದಯದಲ್ಲಿ ನರ್ತನ ಮಾಡ್ತೀನಿ ಅಂತ ಸೂಚನೆ ಮಾಡಲಿಕ್ಕಾಗಿ ನಿಂತುಕೊಂಡಿದ್ದಾನೆ. ಇಂಥ ಪವಿತ್ರವಾದ ಸ್ಥಳ. ಹರಿಯ ಭಜಿಸುವ ನರ ಹರಿಯ ಇರಿಸುವ ದುರಿತ ತೀರಿಸುವ ಜನಕ್ಕೆ ಸುರರು ಎಲ್ಲರೂ ಇವರ ಕರವ ಪಿಡಿವರು, ತರಳರಂದದಿ ಹಿಂದೆ ತಿರುಗುತ್ತಿಪ್ಪವೋ, ಗ್ರಹಗಳೆಲ್ಲವೂ ಇವರಿಗೆ ಸಹಾಯ ಮಾಡುತ್ತಾ ರಾತ್ರಿ.
ಸುಖದ ನಿವಹ ಕೊಡುವವು.
ಹರೇ ಶ್ರೀನಿವಾಸ. ಚಿತ್ರ
ಇದು ಗುತ್ತಿ ಒಳಗೆ ಒಬ್ರು ಯಾರಿಗೋ ಸೂಚನೆ ಆಯ್ತಂತೆ, ಒಬ್ರು ಎಂಕಮ್ಮ ಅಂತಾರೆ, ಒಬ್ರು ಇನ್ನೊಬ್ರು ಯಾರೋ ಅಂತಾರೆ, ಅವರಿಗೆ ಸೂಚನೆ ಆಯ್ತಂತೆ ಇಲ್ಲಿ ವಿಜಯರಾಯ ಕಟ್ಟಿ ಎದುರಿಗೆ ಪ್ರಾಣದೇವರಿಲ್ಲ, ಪ್ರಾಣದೇವ್ರನ್ನ ಪ್ರತಿಷ್ಠೆ ಮಾಡಬೇಕು ಅಂತಂದು ಒಂದು ಗುಡಿ ಕಟ್ಟಿಸ್ಕೊಡ್ರಿ ಅಂತಂದು ಯಾರಿಗೋ ಸೂಚನೆ ಆಗಿದೆ ಸಮಥಿಂಗ್. ಇದು ಬಂದು nearly hundred and seventy five years back. ಯಾರು ಹೇಳೋರು ಮಲ್ಕೊಂಡಿರೋ ಕಾಲಕ್ಕೆ ಸೂಚನೆ ಸೂಚನೆ ಆಯ್ತಂತ ಅವ್ರಿಗೆ, ಪ್ರಾಣದೇವ್ರು ಏನು ಪ್ರತಿಷ್ಠೆ ಮಾಡೋಕ್ಕೆ ಹೋಗ್ಬೇಡ್ರಿ, ಪ್ರಾಣದೇವರು ಇಲ್ಲಿಗೆ ಬರ್ತಾರೆ ಅಂತ.
ಗುರುರಾಜ ಗುರುರಾಜ
ಇದು ಬಂದು ಹಂಪಿ ಒಳಗೆ ಒಂದು ಕಡೆ ಇತ್ತಂತೆ ಪ್ರಾಣದೇವರು, ಅಲ್ಲಿ ಗುಡಿ ಕಟ್ಟಿಸ್ಬೇಕು ಅಂತ ನೋಡ್ತಾ ಇದ್ರು. ನೋಡೋ ಕಾಲಕ್ಕೆ ಅವರಿಗೂ ಸೂಚನೆ ಆಗಿದೆ, ಇಲ್ಲೇನು ಗುಡಿ ಕಟ್ಸ್ಲಕ್ಕೆ ಹೋಗ್ಬೇಡ್ರಿ, ಇದನ್ನು Chippagiri ಸೇರಿಸ್ರಿ ಅಂತ ಅಂದ್ಬಿಟ್ಟು. ಅಲ್ಲಿ ಅಲ್ಲಿ ಮನೆ ಹತ್ರ ಹೋದರೆ ಆಯ್ತಪ್ಪ ಗುಡಿಗೆ ಹೋಗೋಣ ಅಂತ ಕರ್ಕೊಂಬಂದು ಇಲ್ಲಿ ನೋಡೋಣ. ಮೂರು ದಿವಸ ಬೆಳಿಗ್ಗೆ ಎದ್ದರೆ ಸ್ನಾನ ಗೀನ ಮಾಡಿದ್ದಾನೆ, ಯಾವ ಥರ ಒಳಗೆ ಹೋದ್ರು ಕೂಡ ಒಳಗೆ ಹೋಗಿಲ್ಲ, ಹೈಟು ಇದಕ್ಕೆ ಮಿಂಚದ ಬಿಡ್ತು ಯಾವ ಆ್ಯಂಗಲ್ನಾಗೂ ಒಳಗೆ ಹೋಗಿಲ್ಲ. ದೊಡ್ಡವ್ರು ನಿಂತು ಯಾರನ್ನ ಕೇಳೋ ನಿಧಾನದಾಗಿ ಅದಕ್ಕೋಸ್ಕರ ಇಲ್ಲಿ ಇಟ್ಬಿಡಿ ಅಂತ ಬಗಲಿಗೆ ಇಲ್ಲೋ ಅಲ್ಲೋ ಎಲ್ಲೋ ಇಟ್ಬಿಟ್ಟಾರಂತ. ಇಟ್ಬಿಟ್ಟು ರಾತ್ರಿ ರಾತ್ರಿ ಇರೋದಿಲ್ಲ ಅವಾಗ ಬರೀ ಭಯಂಕರ ಸರ್ಪಗಳು, ಇವಾಗಲೇ ಹಾವುಗಳು ಬರ್ತವೆ ಇಲ್ಲಿ, ಅವಾಗಿನ್ನ ಭಾರಿ ಸರ್ಪಗಳಿಗೆ ಕಾಲ ಅಡಿಗೆ ಅವಾಗ. ಇನ್ನು ಹೊರಗೆ ಊರಾಗ ಮನೆ ಅಲ್ಲಿ ಹೋಗ್ಬಿಟ್ರು. ನಮ್ಮ ತಾತ ಯಾವ ಕಾಲಕ್ಕೆ ಯಾರಿದ್ರು, ನಮ್ಮ ತಾತ ತಾತ ಇದ್ದರು, ಮುತ್ತಾತ ಇದ್ದರು, ಆಯ್ತು ಊರಾಗ ಹೋಗ್ಬಿಟ್ಟಾರೆ. ಊರಾಗ ಹೋದ್ಮೇಲೆ ಆಯ್ತು ರಾತ್ರಿ ಮಲ್ಕೊಂಬಿಟ್ಟಾರೆ. ಮೂರು ದಿವಸ ಬೆಳಿಗ್ಗೆ ಅವ್ರನ್ನ ಇವ್ರನ್ನ ಕರ್ಕೊಂಬಂದು ಮತ್ತು ಇದನ್ನು ಸ್ವಲ್ಪ ದೊಡ್ಡ ಹೊಡಿಬೇಕಾ, ಇಲ್ಲಾಂದರೆ ಹಿಂದಿಲಿಂದ ತರಬೇಕಾ, ಯಾರನ್ನ ಕೇಳಬೇಕು ತಿಳಿದವ್ರನ್ನ ಅಂತಂದ್ಬಿಟ್ಟು ಹೇಳಿದರು. ಮೂರು ದಿವಸ ಬೆಳಿಗ್ಗೆ ಯಥಾ ಪ್ರಕಾರ ಗುಡಿಗೆ ಬಂದಾರೆ, ಪೂಜೆ ಮಾಡ್ಬೇಕಲ್ಲ, ಬೆಳಿಗ್ಗೆ ಪೂಜೆ ಮಾಡ್ಬೋದು. ಬಂದರೆ ಇಲ್ಲಿದ್ದು ಪ್ರಾಣಿಗಳು ಅಲ್ಲೇ ಒಳಗೆ ಹೋಗಿ ನಿಂತಾರಂತೆ.
ಶಬಾಷ್ ಶ್ರೀನಿವಾಸ ಶ್ರೀನಿವಾಸ ಬೇಷ್ ಬೇಷ್ ಬೇಷ್.
ಇದು ಕೇವಲ ಆಪ್ತವಾಕ್ಯ.
ಗುರು ರಾಘವೇಂದ್ರ. ಇದು ಒಂದು ಕಾಲಕ್ಕೆ ಒಂದು ಸಣ್ಣ ಹೊಂಡ, ಅಂದರೆ ನೀರು ನಿಂತ ಮಳೆಗಾಲದಲ್ಲಿ ಎಲ್ಲೆಲ್ಲಿಂದೋ ನೀರು ಬಂದರೆ ಇದು ಚಂದಪ್ಪ ಅಂತಕ್ಕಂಥ ಈ ಚಿಪ್ಪಗಿರಿಯ ಒಬ್ಬ ವ್ಯಕ್ತಿ ಪುಣ್ಯಾತ್ಮ, ಆತನ ಹೊಲ ಇದು, ಆತನ ಪ್ರಾಪರ್ಟಿ. ವಿಜಯಪ್ರಭುಗಳು ಇಷ್ಟಕ್ಕೆ ಮುಂಚೆ ಹೋಗಿ ಬಂದ್ವಲ್ಲ ನಾವು ಚಿಪ್ಪಗಿರಿಯಲ್ಲಿ, ಚೀಕಲ್ಪರಿವಿಯಲ್ಲಿ, ಚಿಪ್ಪಗಿರಿಯಲ್ಲಿ ಭೋಗೀಶ್ವರ ದೇವಾಲಯ, ಚನ್ನಕೇಶವ ದೇವಾಲಯ, ಅವೆರಡರ ಬಗ್ಗೆ ಚಿಂತನೆ ಮಾಡಿವಿ ನಾವು. ಆ ಭೋಗೀಶ್ವರ ದೇವಾಲಯದಲ್ಲಿ ಬಹಳಷ್ಟು ಕಾಲ ಇದ್ದು ಉಪಾಸನೆ ಮಾಡಿ ಮನೋನಿಯಾಮಕರಾದ ಮಹಾರುದ್ರದೇವರ ಪರಮಾನುಗ್ರಹಕ್ಕೆ ಪಾತ್ರರಾಗಿ ಅವರ ಸೂಚನೆ ಆಗಿರ್ಬೋದು, ಅವರ ಅಂತರ್ಯಾಮಿಯಾಗಿರ್ತಕ್ಕಂಥ ನರಸಿಂಹ ಸೂಚನೆ ಮಾಡಿರ್ಬೋದು. ಈ ಪವಿತ್ರವಾದ ಸ್ಥಳಕ್ಕೆ ಬಂದ್ರಂತೆ. ನಾನಿಲ್ಲಿದ್ದೀನಿ ಅಂತ ಕೃಷ್ಣ ಭಗವಂತ ಸೂಚನೆ ಮಾಡಿದ. ನೀ ಬಾ. ಇಲ್ಲಿ ಬಂದರು, ಆ ಹೊಂಡ ನೋಡಿದರು. ಹೊಂಡದಲ್ಲಿ ಮುಂದೆ ನಿಂತುಕೊಂಡು ಧ್ಯಾನ ಮಾಡ್ತಾ ನಿಂತ್ಕೊಂಡ್ರು. ಅವರು ವಂಶೀಕೃಷ್ಣ ಮುಂಚೆ ಎಲ್ಲ ಹೇಳಿದ್ದಾರೆ. ಅದೇ ಪ್ರಕಾರ ನಿಂತ್ಕೊಂಡ ಈ ಹೊಲದ ಯಜಮಾನ ಚಂದಪ್ಪ ಅಂತಕ್ಕಂಥ ವ್ಯಕ್ತಿ ಇಲ್ಲಿ ಕುರಿಗಳನ್ನು ಬಿಟ್ಟು ನಿಂತ್ಕೊಂಡಿದ್ದಂತೆ. ಬಂದ, ಸ್ವಾಮಿ ಏನು ಚೂಸ್ತುన్నారు, ಏನು ನೋಡ್ತಾ ಇದ್ದೀರಿ ನೀವು ಇಲ್ಲಿ ಅಂತ ಕೇಳಿದ.
ನಮ್ಮ ದೇವರಿದ್ದಾನಪ್ಪ ಒಳಗೆ, ಅದನ್ನು ನೋಡ್ತಾ ಇದ್ದೀನಿ. ಏ ಸ್ವಾಮಿ, ಇದು ಹೊಂಡ ಸ್ವಾಮಿ, ಇದು ಸಣ್ಣ ಕುಣಿ, ಇದು ಇದರಲ್ಲಿ ಮಳೆಗಾಲದಲ್ಲಿ ನೀರು ಬರ್ತಾ ಇರ್ತವೆ ಅಷ್ಟೇ, ನನ್ನ ಕುರಿಗಳು ಕುಡಿತಾವೆ ಇದನ್ನು, ಇಲ್ಲೇನು ನಿಮ್ಮ ದೇವ್ರು ಏನಿಲ್ಲ, ನಾನೆಲ್ಲ ಇಳಿತಿರ್ತೀನಿ. ಇಲ್ಲಪ್ಪ, ನಮ್ಮ ದೇವರು ಇದ್ದಾನೆ, ಇದ್ದಕ್ಕೋಸ್ಕರ ಅವನು ಹೇಳಿದ್ದಕ್ಕೋಸ್ಕರ ಬಂದೀನಿ, ನೋಡ್ತಾ ಇದ್ದೀನಿ. ಆಗ ಥೂ ನೋಡಿಸ್ತೀರ ನಂಗೆ ನಿಮ್ಮ ದೇವ್ರನ್ನ, ಮತ್ತು ನಿಂದು ಇದಾದ ಕಾರಣ ನೀನು, ಅವರೇ ಹೇಳಿದರು ವಂಶಿಕರು, ನಿನ್ನ ಪ್ರಾಪರ್ಟಿ ಆದ ಕಾರಣ ನೀನು ಅಪ್ಪಣೆ ಕೊಟ್ಟರೆ ಅದು ದೊಡ್ಡ ಅಸ್ತಿಗೆ. ವಿಜಯಪ್ರಭುಗಳ ವ್ಯಕ್ತಿತ್ವ ಎಂಥ ದೊಡ್ಡದು ಅಂತಂದರೆ, ಅವನು ಬೇರೆ ಜಾತಿ ವ್ಯಕ್ತಿ, ಏನೂ ತಿಳಿಯದ ಮಂದಮತಿ, ಆದರೆ ಅವನನ್ನು ಕೇಳ್ತಾರೆ, ಇದು ನಿನ್ನ ಸೊತ್ತು, ನಿನ್ನ ಸೊತ್ತಿನ ನಿನ್ನ ಅಪ್ಪಣೆ ಕೊಟ್ಟರೆ ನಾನು ನಮ್ಮ ದೇವ್ರನ್ನ ತೆಗಿತೀನಿ ಅಂತಂದರು. ಇಲ್ಲ ಸ್ವಾಮಿ ತೆಗಿರಿ. ಒಳಗೆ ಇಳಿದು ಧ್ಯಾನ ಮಾಡಿದಾಗ ಸಾಕ್ಷಾತ್ ವೇಣುಗೋಪಾಲ ಕೃಷ್ಣ ಅವರ ಕೈಗೆ ಬಂದ, ಎತ್ಕೊಂಡು ಬಂದು ತೋರಿಸಿದರು. ಚಂದಪ್ಪನ ಜೀವನನೇ ಚೇಂಜ್ ಆಯಿತು. ವಿರಕ್ತನಾದ. ಈ ಎಲ್ಲ ಪ್ರಾಪರ್ಟಿಯನ್ನು ತನ್ನ ಮಕ್ಕಳ ಅನುಮತಿ ತಗೊಂಡು ಅಥವಾ ಮಕ್ಕಳನ್ನೇ ಬೇರೆ ಕಡೆ ಕಳಿಸಿಬಿಟ್ಟ ಈ ವಿಜಯಪ್ರಭುಗಳಿಗೆ ಕೊಟ್ಟು ಕೃಷ್ಣಾರ್ಪಣ ಮಸ್ತೊಂದು ಅವರ ಸೇವೆಯಲ್ಲೇ ಕಾಲ ಕಳೆದ. ಹಿರಿಯರ ಮಾತಿನಂತೆ, ದೊಡ್ಡವರ ಮಾತಿನಂತೆ ಆ ಚಂದಪ್ಪ ಕುರುಬನಾದರು. ಈಗ ನಮ್ಮ ಕನಕದಾಸರು ಕುರುಬರಲ್ಲೇನು? ಅದರಂತೆ ಚಂದಪ್ಪ ವಿಜಯಪ್ರಭುಗಳಂಥ ವ್ಯಕ್ತಿಗೆ ದಾನ ಕೊಡಬೇಕಾದ್ರೆ, ಭೃಗುಋಷಿಗಳಿಗೆ ದಾನ ಕೊಡಬೇಕಾದ್ರೆ ಅದು ಎಂಥ ಪುಣ್ಯಾತ್ಮ ಆಗಿರಬೇಕು. ಅದು ವಿಜಯಪ್ರಭುಗಳು ತಮ್ಮ ದೈವವಾದ ಇಷ್ಟದೈವವಾದ ಬಿಂಬರೂಪಿ ಪರಮಾತ್ಮನಿಂದ ಅಭಿನ್ನನಾಗಿರ್ತಕ್ಕಂಥ ವೇಣುಗೋಪಾಲನನ್ನು ಈ ನೀರಿನಿಂದ ಮೇಲೆ ತೆಗೆದು ಅವನಿಗೆ ಮೊಟ್ಟ ಮೊದಲು ತೋರಿಸಿದ್ದಾರೆ ಅಂತಂದರೆ ಅದು ಎಂಥೋ ಸುಕೃತ ಜೀವಿ ಆಗಿರಬೇಕು. ತಂದು ಹಾಕಿದ್ದಾರಂತೆ ವಿಜಯರು. ಗಂಗಾಕ್ಕೆ ಹೋದರೆ ಗಂಗಾ ನೀರು ತಂದು ಹಾಕ್ಯಾರಂತೆ. ಗೋದಾವರಿ ಏನೇನು ನದಿಗಳ ಅವರು ಎಲ್ಲೆಲ್ಲಿ ಸಂಚಾರ ಮಾಡಿದ್ದಾರೋ, ಯಾಕಂದರೆ ಅವರು ತೀರ್ಥ ಪ್ರಬಂಧ ಬರೆದಿರ್ತಕ್ಕಂಥ ಪುಣ್ಯಾತ್ಮರು. ವಾದಿರಾಜರು ಮೊದಲು ಬರೆದರೆ ಎರಡನೇ ತೀರ್ಥ ಪ್ರಬಂಧ ಬರೆದವರು ಯಾರು ಕನ್ನಡದಲ್ಲಿ ಸುಳಾದಿ ರೂಪದಲ್ಲಿ ಅಂದರೆ ನಮ್ಮ ವಿಜಯಪ್ರಭುಗಳೇ. ಆದ ಕಾರಣ ಎಲ್ಲ ತೀರ್ಥಗಳು ಹೋಗಿದ್ದಾರೆ, ಅಲ್ಲಿಯ ಪವಿತ್ರವಾದ ನೀರನ್ನೆಲ್ಲ ತಿಂದ. ಸೊ ಈ ವಿಜಯ ತೀರ್ಥ ಏನದಲ್ಲ, ಇದು ಒಂದು ರೀತಿಯಿಂದ ಗಂಗಾದಿ ನದಿಗಳ ಸನ್ನಿಧಾನದಿಂದ ಒಪ್ಪತಕ್ಕಂಥ ಪವಿತ್ರವಾದ ತೀರ್ಥ. ಗಂಗಾ ಸಿಂಧು ಸರಸ್ವತಿ ಚ ಯಮುನಾ ಗೋದಾವರಿ ನರ್ಮದಾ ಕೃಷ್ಣಾ ಭೀಮರಥೀ ಚ ಫಲ್ಗು ಸರಯು ಶ್ರೀ ಗಂಡಕಿ ಗೋಮತಿ ಕಾವೇರಿ ಕಪಿಲ ಪ್ರಯಾಗ ವಿನತಾ ನೇತ್ರಾವತಿ ಇತ್ಯಾದಯ ನದ್ಯಶ್ರೀ ಹರಿಪಾದ ಪಂಕಜ ಭವ ಅತ್ರ ವಸಂತಿ. ಇಲ್ಲಿ ವಾಸ ಮಾಡ್ತಾ ಇದ್ದೇವೆ. ಇದಕ್ಕೆ ನಮಸ್ಕಾರ ಮಾಡಿಕೊಂಡು ನಾವು ಮೇಲೆ ಹೋಗೋಣ. ಹರೇ ಶ್ರೀನಿವಾಸ. ಈ ಕಟ್ಟೆ ಏನು ಕಾಣಿಸ್ತದಲ್ಲ, ಇದು ಮೋಹನ್ ದಾಸರ ವಂಶಿಕರು ಹೇಳಿದಂತೆ ವಿಜಯಪ್ರಭುಗಳು ಚಿಪ್ಪಿಗಿರಿಯಲ್ಲಿರುವ ಭೋಗೇಶ್ವರನನ್ನು ಉಪಾಸನೆ ಮಾಡಿ ಅವನ ಅಂತರ್ಯಾಮಿಯಾದ ನರಸಿಂಹನ ಸೂಚನೆಗೆ ಅನುಗುಣವಾಗಿ ಇಲ್ಲಿ ಏನು ಬಂದ್ರಲ್ಲ, ಬಂದು ಈ ಕಟ್ಟೆ ಮೇಲೆ ಕೂತ್ಕೊಂಡು, ಅಂದರೆ ಈ ಭಾಸ್ಕರ ಕ್ಷೇತ್ರದಲ್ಲಿ ಈ ವಿಜಯ ತೀರ್ಥದಿಂದ ತನ್ನ ತಮ್ಮ ಆರಾಧ್ಯ ಮೂರ್ತಿಯಾದ ವೇಣುಗೋಪಾಲನ ತೆಗೆದು ಇಲ್ಲಿ ಇಟ್ಟು ನಿತ್ಯ ಇಲ್ಲೇ ಉಪಾಸನೆ ಮಾಡ್ತಾ, ಇಲ್ಲೇ ಜಪತಪಾದಿಗಳನ್ನು ಮಾಡ್ತಾ ಆ ವೇಣುಗೋಪಾಲನ ಪೂಜೆ ಮಾಡ್ತಾ ಇದ್ರು ಅಂತ ಪವಿತ್ರವಾಗಿರ್ತಕ್ಕಂಥ ಸ್ಥಳ. ಆ ಪವಿತ್ರವಾದ ಸ್ಥಳ ಇದು. ಭೋಜನಕ್ಕಾಗಿ ಜನರೆಲ್ಲರೂ ಊಟಕ್ಕೆ ಕೂತ್ಕೊಂಡು ಒಂದು ಸಾವಿರ ಜನ ಸೇರೋದಿಲ್ಲ, ಐದಾರು ಸಾವಿರ ಜನ ಸೇರ್ತಾರೆ. ಅಷ್ಟು ಜನರಿಗೆ ಊಟದ ವ್ಯವಸ್ಥೆ ಇಲ್ಲೆಲ್ಲ ಆಗ್ತದೆ, ಅವರಿಗಾಗಿ ನಿರ್ಮಾಣ ಮಾಡಿರ್ತದೆ. ಇದು ಉಪನ್ಯಾಸದ ವೇದಿಕೆ. ಇಲ್ಲಿ ಕೂತ್ಕೊಂಡು ಪಂಡಿತರೆಲ್ಲ ಉಪನ್ಯಾಸ ಮಾಡ್ತಾ ಇರ್ತಾರೆ. ಹರೇ ಶ್ರೀನಿವಾಸ ಗುರು ರಾಘವೇಂದ್ರ.
ಹರೇ ಶ್ರೀನಿವಾಸ. ಇದು ವಿಜಯರಾಯರ ಆರಾಧನೆ ಮತ್ತು ಮೋಹನದಾಸರ ಆರಾಧನೆ ಇತ್ಯಾದಿಗಳೆಲ್ಲ ದೊಡ್ಡ ದೊಡ್ಡ, ಅಂದರೆ ಜನಸಮ್ಮರ್ದ, ಸಾವಿರ ಸಾವಿರಗಟ್ಟಲೆ ಜನ ಸೇರಿದಾಗ ಎಲ್ಲರಿಗೆ ಮೃಷ್ಟಾನ್ನ ಮಾಡಿ ಹಾಕ್ತಕ್ಕಂಥ ದೊಡ್ಡ ಅಡಿಗೆ ಶಾಲೆ, ಪಾಕಶಾಲೆ ಇದು.
ಮೋಹನ್ ದಾಸರು
ಇದರ ಪಕ್ಕದಲ್ಲೇ
ಮಂಡಿಗೆ ಮಾಡೋದು
ಮಂಡಿಗೆ ಮಾಡ್ತಕ್ಕಂಥ ಮಂಟಪ ಅದೇ. ಇದು ಪಾಕಶಾಲೆ. ಇದು ಅಗ್ನ್ಯಂತರ್ಗತ ಪರಶುರಾಮ ನಿರಂತರ ಸನ್ನಿಹಿತನಾಗಿರ್ತಕ್ಕಂಥ ಸ್ಥಳ. ಕಲ್ಲೂರು ಸುಬ್ಬಣ್ಣದಾಸರ ಸುಧಾಮಂಗಳದಲ್ಲಿ ಯಾರಿಗೂ ಗೊತ್ತಿಳಿಯದಲೇ ಹೋಗಿ ಪಾಚಕನ ವೇಷದಲ್ಲಿ ಅಡಿಗೆಯವರ ವೇಷ ಹಾಕಿಕೊಂಡು ಹೋಗಿ ಮಂಡಿಗೆ ಮಾಡಿ ಸಾವಿರಾರು ಜನರಿಗೆ ವ್ಯವಸ್ಥೆ ಮಾಡಿದ್ರಂತೆ. ಅದರ ಸವಿನೆನಪಿಗಾಗಿ ಇಲ್ಲಿ ಬಂದಿರತಕ್ಕಂಥ ಭಕ್ತಾದಿಗಳಿಗೆಲ್ಲ ಮಂಡಿಗೆ ಪ್ರಸ್ತ ಆಗ್ತದೆ. ಆ ಮಂಡಿಗೆ ಮಾಡ್ತಕ್ಕಂಥ ಸ್ಥಳ ಬರೇ ಬರೇ ಮಂಡಿಗೆ ಮಾಡೋದಷ್ಟೇ. ಇದೊಂದು ಮೂರು ದಿವಸದಿಂದ ಮಾಡ್ತಾರೆ. ಆ ಎಲ್ಲರಿಗೆ ಪ್ರಸಾದ ರೂಪದಲ್ಲಿ ಕೊಡಲಿಕ್ಕಾಗಿ ಮತ್ತು ಬಂದವರಿಗೆಲ್ಲ ಹೊಟ್ಟೆ ತುಂಬ ಬೇಕಾದಷ್ಟು, ಯಾಕಂದರೆ ವಿಜಯರಾಯರ ಸ್ಮರಣ ಮಾಡ್ಕೋತ ಮಂಡಿಗೆ ಜಾಸ್ತಿ ಹೋಗ್ತದೆ, ಅದನ್ನು ಮಾಡ್ತಕ್ಕಂಥ ಸ್ಥಳ ಇದು ಹರೇ ಶ್ರೀನಿವಾಸ. ಮೋಹನದಾಸರ ವಂಶಿಕರು ಜಗನ್ನಾಥದಾಸರು ತಮ್ಮ ಕಂಠದಿಂದ ವಿಜಯಪ್ರಭುಗಳ ಒಂದು ಕೀರ್ತನೆಯಲ್ಲಿ ಒಂದು ಭಾಗವನ್ನು ಅವರು ಹೇಳಿ ಕೇಳಿಸ್ತಾರೆ.
ಜಗನ್ನಾಥದಾಸರು
ನಾವೆಲ್ಲ ಕೇಳಿ ಆನಂದ ಪಡೋಣ.
ವಿಜಯದಾಸರ ಬಗ್ಗೆ ಮೋಹನ್ ದಾಸರು ಏನು ಹೇಳ್ತಾರೆ ಅಂದರೆ, ಅವರು ದರ್ಶನ ಮಾಡಿದ್ರೆ ಏನಾಗ್ತದೆ, ಅವರು ಸ್ಮರಣೆ ಮಾಡಿದ್ರೆ ಏನಾಗ್ತದೆ ಅಂತಂಬುದು ಅವರು ಇದರಿಂದ ಹೇಳ್ತಾರೆ. ದಾಸರ ನೆರೆ ನಂಬಿರೋ ಚೆಲುವ ವಿಜಯ ಗುರುಗಳ ನೆರೆ ನಂಬಿರೋ, ದಾಸರ ನೆರೆ ನಂಬಿರೋ ಚೆಲುವ ವಿಜಯ ಗುರುಗಳ ನೆರೆ ನಂಬಿರೋ. ನಂಬಬೇಕು. ನಂಬಿದರೆ ಏನಾಗ್ತದೆ? ದಾಸರ ನೆರೆ ನಂಬಿ ಯೇಸು ಜಲುಮದ ಭವಪಾಶವ ಹರಿಸಿ ರಮೇಶನ ಭಜಿಪರ ಲೇಷಾಗಿ ವಿರಚಿಸಿ ಪರಮ ಉಲ್ಲಾಸದಿ ಜೀವೇಶ ಭೇದವ ಯೇಸು ಬಗೆಯಲಿ ತಿಳಿಯದಲೆ ನರದೋಷ ಬುದ್ಧಿಯ ನಾಶಗೈಪರ. ದಾಸರ ನೆರೆ ನಂಬಿರೋ ಚೆಲುವ ವಿಜಯ ಗುರುಗಳ ನೆರೆ ನಂಬಿರೋ. ನಂಬಿದ್ರೆ ಇಷ್ಟ ಆಗ್ತದೆ. ಇನ್ನೂ ಏನಾಗ್ತದೆ ನಂಬಿದರೆ? ಇವ್ರು ದರ್ಶನ ಮಾಡಿದ್ರೆ ಏನಾಗ್ತದೆ? ಸಂದರುಶನ ಮಾತ್ರ ಸಂದರುಶನದಿ ಮಾತ್ರ ದಿಂದ ಬಾಹುದು ನದಿ ಸಿಂಧು ಸ್ನಾನದ ಫಲವೋ, ಸಂದರುಶನ ಮಾತ್ರದಿಂದ ಬಾಹುದು ನದಿ ಸಿಂಧು ಸ್ನಾನದ ಫಲವೋ, ಮಾಡಲು ಭವಬಂಧನ ಪರಿಹಾರವೋ, ಇಂದು ನಿಜವೂ. ಕಂದು ಕೊರಳ ಮರೇಂದ್ರ ವಂದ್ಯ, ಕಂದು ಕೊರಳು ರುದ್ರದೇವರು, ಕಂದು ಕೊರಳ ಮರೇಂದ್ರ ವಂದ್ಯ ಮುಕುಂದನನ ಪಿದ ಪದ ಪದ ಬಿಡದಿಂದ ಭಜಿಪ ಪುರಂದರನ ಪದ ದ್ವಂದ ಯುಗದಲ್ಲಿ ಅಂದದಿಂದಲೇ ವಂದಿಸುತ್ತಲೇ ದಾಸರ ನೆರೆ ನಂಬಿರೋ ಚಲುವ ವಿಜಯ ಗುರುಗಳ ನೆರೆ ನಂಬಿರೋ. ಜೈ ವಿಜಯರಾಯ, ಜೈ ವಿಜಯರಾಯ.
ಹರೇ ಊರಿಗೆ ಬಂದು ವಿಜಯರಾಯರ ಪ್ರತಿಮಾ ಕೊಟ್ಟು ಉದ್ಧಾರ ಮಾಡಿದ ವ್ಯಕ್ತಿ.
ವಿಜಯರಾಯ.
ಮಾಡಿದ್ದಕ್ಕೋಸ್ಕರನೇ ಚಕ್ರಾಬ್ಜ ಮಂಡಲ ಏನು, ವಿಜಯರಾಯರ ಬಗ್ಗೆ ಏನು ಚಿಂತನೆಗಳೆಲ್ಲ ತನ್ನ ತಾನೇ ಬರ್ತಾ ಇದ್ದಾವೆ. ಸರಿ ಮಾಡಿ ಅವರ ಬಾಯಿಯಿಂದ ಆ ಟ್ರೆಡಿಷನ್ ಸಂಪ್ರದಾಯಬದ್ಧವಾದ ಪದ್ಧತಿಯಲ್ಲಿ ದಾಸರ ಒಂದು ಕಿರಿ ಸುಳಾದಿ ಹೇಗಿರ್ತದೆ ನೋಡೋಣ. ಹರೇ
ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯಗುರುಂ ಭಜೆ. ಸಾರವನು ಮರದು ಬೇಸರದಲ್ಲೇ ನಾನು ಸಂಸಾರವೆಂತೆಂಬ ಸಾರದಲ್ಲಿ, ಸಾರವನು ಮರೆದು ಬೇಸರದಲ್ಲೇ ನಾನು ಸಂಸಾರವೆಂತೆಂಬ ಅಸಾರದಲ್ಲಿ, ಸಾರಾಮೇಯನಂತೆ ಸಾರಿ ಸಾರಿಗೆ ಕೆಲ ಸಾರುತ ತಿರುಗಿದೆನೋ ಸರಿ ಸರಿದು, ಸಾರಣಿ ಅರಿವಿಗಿಂತ ಸ್ವಾರಸ್ಯವಿಲ್ಲದಲೇ ಸಾರದೂರಿತ ಪ್ರಸಾದವನು ಉಂಡೆ. ಸರಸಿ ಜನಯನ ನಾಮ ನಾರದ ನಿನ್ನ ದಾಸರ ಸಂತತಿಯನುಸಾರದಲೇ, ಸಾರಲಿಲ್ಲವೋ ನಿನ್ನ ಸಾರಾಸುಧೇ ನಾಮ ಲೋಕ ಸಾರಂಗ ನಾಮ ಸಿರಿ ವಿಜಯ ವಿಠಲನೆ ಸಾರವನು ಮರದು.
ಶ್ರೀನಿವಾಸ ವಿಜಯಪ್ರಭುಗಳು ತಮ್ಮ ಅಮೃತ ಹಸ್ತದಲ್ಲಿ ಇದನ್ನಿಟ್ಟುಕೊಂಡು ಭಗವನ್ನಾಮ ಸಂಕೀರ್ತನೆ ಮಾಡ್ತಾ ಮೈ ಮರೆತು ಮೀಟಿದ ತಂಬೂರಿ, ಅದ್ಭುತವಾಗಿರತಕ್ಕಂಥ ತಂಬೂರಿ, ಎಷ್ಟು ಚಿಕ್ಕದಾಗಿದೆ. ಅವರ ಮನಸ್ಸು ಎಷ್ಟು ವಿಶಾಲನನು, ಅವರ ಆಕಾರ ಸ್ವಲ್ಪ ಗಿಡ್ಡಕ್ಕಿತ್ತು ಅಂತ ನಾನು ಕೇಳೀನಿ. ಅವರ ತಂಬೂರಿ ಕೂಡ ಅದ್ಭುತವಾಗಿ, ಇದನ್ನು ನೋಡೋ ಭಾಗ್ಯ ನಮ್ಮದೆಲ್ಲ ಆಯ್ತಲ್ಲ. ವಿಜಯರಾಯರು ಮೀಟಿದ ತಂಬೂರಿ. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ. ಹೌದು ಹೌದು,
ದಾಸಪ್ಪನಾಗಿದ್ದಾಗ, ವ್ಯಾಸಕಾಶಿಯಲ್ಲಿ ದಾಸಪ್ಪನಾಗಿದ್ದಾಗ ಇನ್ನೂ ಅವರಿಗೆ ಅಪರೋಕ್ಷ ಜ್ಞಾನ ಆಗಿಲ್ಲ.
ಕೊಟ್ಟಿದ್ದು
ದಾಸಪ್ಪನ ವೈರಾಗ್ಯದಿಂದ ವ್ಯಾಸಕಾಶಿಯಲ್ಲಿದ್ದಾಗ ಮಣಿಕರ್ಣಿಕ ಚಂದ್ರಿಕಾ ಘಾಟ್ ಅಲ್ಲಿ ಮಲಗಿದ್ದರು. ರಾತ್ರಿ ಸ್ವಪ್ನ ಆಯಿತು. ಸ್ವಪ್ನದಲ್ಲಿ ವೇದವ್ಯಾಸರ ಕರಸ್ಪರ್ಶ ಮಾಡಿ ಸಾಕ್ಷಾತ್ ಪುರಂದರದಾಸರು ನಾರದ ಮಹರ್ಷಿರ ಅವತಾರದಲ್ಲಿ ದರ್ಶನ ಕೊಟ್ಟು ಅವರಿಗೆ ಹಸ್ತದ ಮೇಲೆ ಅಭಯಹಸ್ತವನ್ನಿಟ್ಟು ವೇದವ್ಯಾಸರ ಕರಸ್ಪರ್ಶ ಮಾಡಿಸಿ ವಿಜಯ ವಿಠಲ ಅಂತ ಅಂಕಿತೋಪದೇಶ ಕೊಟ್ಟು ಅನುಗ್ರಹ ಮಾಡಿರುವಂಥ ತಂಬೂರಿ ಇದು.
ಇದು ಕೊಟ್ಟರಾಗ
ಸ್ವಪ್ನದಲ್ಲಿ ಅನುಗ್ರಹ ಮಾಡಿದ್ದು. ಸ್ವಪ್ನ ಎಚ್ಚರಿಕೆ ಆದ ಮೇಲೆ ನೋಡ್ತಾರಲ್ಲ, ಕೈಯಲ್ಲಿ ತಂಬೂರಿ.
ಓ
ಈ ತಂಬೂರಿಯಿಂದನೇ ವಿಜಯಪ್ರಭುಗಳು
ಸ್ವಪ್ನದಲ್ಲಿ ಅನೇಕ ಸ್ವಪ್ನ
ಪುರಂದರದಾಸರು ಮಾಡಿದ್ರಲ್ಲ, ಆ ಏನು
ತಂಬೂರಿ ಮೀಟಿದವನ
ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ಪದಪದ್ಯ ಸುಳಾದಿಗಳನ್ನು ಪುರಂದರದಾಸರು ಮಾಡಿದ್ರು. ದ್ವಿಪಾದವೇ ನ್ಯೂನವಿರಲು ಆ ಪಾದಗಳನ್ನು ಪೂರ್ತಿಪರು ಮತ್ಪುತ್ರರಿವರೆಂದು ಆದಿಯಲ್ಲಿ ಸೂಚಿಸಿರಲು ಭೂದೇವ ಜನ್ಮದಿಂದ ದಾಸರ ಅಭಿಲಾಷೆ ಸಾಧಿಸಿದ ಸದಯರಿವರೂ ಅವರೇ ವಿಜಯರಾಯರು.
ಶಬಾಷ್
ಎಪ್ಪತ್ತೈದು ಸಾವಿರ ಸುಳಪದ್ಯ ಸುಳಾದಿ ಪದಪದ್ಯಗಳನ್ನು ಇದೇ ತಂಬೂರಿಯನ್ನು ಹಿಡ್ಕೊಂಡು ಅವರು ರಚನೆ ಮಾಡಿದ್ದು, ಭಗವಂತನ ಸಮರ್ಪಣೆ ಮಾಡಿದ್ದು. ಇದೇ ತಂಬೂರಿ ಹಿಡಿದು ಯಮಲೋಕಕ್ಕೆ ಹೋಗಿ ಮೋಹನ್ ದಾಸರ ಅಪಮೃತ್ಯುವನ್ನು ಪರಿಹಾರ ಮಾಡಿ ಸಾಕ್ಷಾತ್ ಯಮದೇವರಿಂದ ಅವರು ಪೂಜೆಯನ್ನು ಸ್ವೀಕಾರ ಮಾಡಿ ಅವರಿಗೆ ಅನುಗ್ರಹ ಮಾಡಿ ಮೋಹನ್ ದಾಸರ ಜೀವನ ತಂದು ಮತ್ತೆ ದೇಹದಲ್ಲಿ ಪ್ರವೇಶ ಮಾಡಿಸಿರುವಂಥ ಮಹಾನುಭಾವರು. ಇದು ಹಿಂದಿನ ಪುರಂದರದಾಸರು ಬಾರಿಸಿರುವಂಥ ತಂಬೂರಿ. ಇದರ ಹೆಸರು ಮಹತಿ. ಮಹತಿ ಅದೇ ತಂಬೂರಿನೇ ಪುರಂದರದಾಸರು ಅನುಗ್ರಹ ಮಾಡಿದ್ದು. ಅದಕ್ಕೋಸ್ಕರವಾಗಿ ಇದನ್ನು ದರ್ಶನದಿಂದ ಅನಿಷ್ಟ ನಿವೃತ್ತಿ, ಇಷ್ಟಪ್ರಾಪ್ತಿ.
ಶಬಾಷ್.
ಜೈ ವಿಜಯರಾಯ.
ಜಯ ವಿಜಯರಾಯ.
ಸತ್ಯಬೋಧ ತೀರ್ಥ ಪಾದಕಗಳು ಇಲ್ಲಿ ನೋಡಿ, ಅಪ್ಪಣಾಚಾರ್ಯ ಒಳಗೆ.
ನೀವು ಹೇಳಿದ್ರಲ್ಲಿ ಅವ್ರ ಕತೆ, ಆ ಹೆಣ್ಮಗಳ ಕತೆ. ಆ ಟೈಮಲ್ಲಿ ಸತ್ಯಬೋಧರಿದ್ರಲ್ಲಿ ಅಂತ ಅಂತಾರೆ ಅವರು. ಅವ್ರಿಗೆ ಹೋಗಿ ಶಿಷ್ಯನು ಶಿಷ್ಯಂದ್ರೆಲ್ಲ ಹೋಗಿ ಅವ್ರಿಗೆ ಹೇಳ್ತಾರೆ.
ಅಂತ ಅಲ್ಲ ಸತ್ಯ. ಹರೇ ಶ್ರೀನಿವಾಸ. ನನ್ನ ಪಕ್ಕದಲ್ಲಿ ನಿಂತ್ಕೊಂಡಿರ್ತಕ್ಕಂಥವರು ಮೋಹನದಾಸರ ವಂಶಿಕರು. ಮೊಟ್ಟ ಮೊದಲು ಸಣ್ಣ ಬಾಲ್ಯದಲ್ಲಿ ತಿರುಪತಿಯಲ್ಲಿದ್ದರು. ನಮ್ಮ ಮನೆಗೆ ಬಂದು ನಾವೆಲ್ಲ ಕಲಿತು ಭಜನೆ ಮಾಡ್ತಾಯಿದ್ವಿ.
ಮಾಡ್ತೀವಿ
ಅಂಥ ಪುಣ್ಯಾತ್ಮರ ಸಹವಾಸ ಅಲ್ಲೇ ಆಯಿತು. ಇವತ್ತು ಬಗಲಾಗ ನಿಲ್ತಕ್ಕಂಥ ಭಾಗ್ಯ ವಿಜಯಪ್ರಭುಗಳು ನನಗೆ ಕರುಣಿಸಿದ್ದಾರೆ.
ನಮಗೆ ಸಿಕ್ಕಲ್ಲ.
ಇವರ ಹೆಸರು ಜಗನ್ನಾಥ ದಾಸರು. ಇಷ್ಟೆಲ್ಲ ಅಭಿವೃದ್ಧಿಗೆ ಅಂದರೆ ಇದರಲ್ಲಿ ಹಿರಿಯರು ಮಾಡಿದ್ದಾರೆ ಹಿಂದೆ. ಆದರೆ ಈಗೇನು ನಾವು ನೋಡಿದ್ವಲ್ಲ, ಭೋಜನ ಶಾಲೆ, ಆ ಪಾಕಶಾಲೆ, ಇದೆಲ್ಲ ಇನ್ನೂ ಸು ಇದರ ದೊಡ್ಡ ಆಶಯಗಳಿಂದ ಕೂಡಿದ ವ್ಯಕ್ತಿ. ಇದನ್ನು ಇನ್ನೂ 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 ಅಭಿವೃದ್ಧಿ ಮಾಡಿ, ಎಷ್ಟು ಅಭಿವೃದ್ಧಿ ಮಾಡಿದರೂ ತೃಪ್ತಿ ಇಲ್ಲ. ಈಗ ಹೇಳಿದ್ರು ಅವರು, ಇಲ್ಲಿ ಒಂದು ಲೈನ್ನಲ್ಲಿ ಬಂದವರಿಗೆ ಇಳ್ಕೊಳ್ಳೋಕ್ಕಾಗಿ ಆ ಕಾರ್ ಅಲ್ಲಿ ಅಲ್ಲೆಲ್ಲ ಒಂದು ದೊಡ್ಡ ರೂಮ್ಗಳು ಕಟ್ಟಬೇಕು, ಅದು ಒಳ್ಳೆಯ ವ್ಯವಸ್ಥಿತವಾದ ರೀತಿಯಲ್ಲಿ ರೂಮ್ಗಳು ಕಟ್ಟಬೇಕು, ಬಂದವರಿಗೆ ಸೌಕರ್ಯ ಮಾಡಿಕೊಡಬೇಕು ಅಂತ ದೊಡ್ಡ ಆಲೋಚನೆಯಲ್ಲಿದ್ದಾರೆ.
ಈ ಕಡೆ ಅಲ್ಲಿ ಬಗಲಿಗೆ ನಿಮ್ಮ ಕಾರ್ ನಿಂತದಲ್ಲ, ಅವೆಲ್ಲ ಹಳೆಯ ರೂಮ್ಸ್ ಆಗ್ಬಿಟ್ಟವೆ. ರೂಮ್ಗಳು ಕಟ್ಟಿಸ್ಬೇಕು ಅಂತ ಅನ್ನೋದೇನು ಬಡವರು ತುಂಬ.
ಯಾರಾದರೂ ಪುಣ್ಯಾತ್ಮರು ಇದಕ್ಕೆ ಸಹಾಯ ಮಾಡುವರಿದ್ದರೆ ನಾನು ಈ ಸಂದರ್ಭದಲ್ಲಿ ನನ್ನ ಭಜನಾ ಮಂಡಳಿಯವರಿಗೆಲ್ಲ ಒಂದು ಸಂದೇಶ ನೀಡ್ತಾ ಇದ್ದೀನಿ. ನಿಜವಾಗಿ ನನ್ನ ಮೇಲೆ ಪ್ರೀತಿ ಇದ್ದರೆ ನೀವೆಲ್ಲರೂ ಕೂಡ ನನಗೇನು ಕಳಿಸೋದು ಬೇಕಾಗಿಲ್ಲ, ಇವರ ಫೋನ್ ನಂಬರ್, ಇವರ ಬ್ಯಾಂಕ್ ಅಕೌಂಟ್ ನಂಬರೆಲ್ಲ ನಾನು ಇದರಲ್ಲಿ ರಿಲೀಸ್ ಮಾಡ್ತೀನಿ. ದಯಮಾಡಿ ಎಲ್ಲರೂ ಎಲ್ಲ ರೀತಿಯಿಂದ ಇದನ್ನು ನೋಡಿದ ಮೇಲೆ ನೀವೇ ಅರ್ಥ ಮಾಡಿಕೊಂಡು ಎಷ್ಟು ಅಭಿವೃದ್ಧಿಯಾಗಿದೆ, ಇದಕ್ಕೆ ನಾವು ಎಷ್ಟು ಮಾಡಿದರೂ ಕಮ್ಮಿ ಆಗ್ತದೆ. ನನ್ನ ಭಜನಾ ಮಂಡಳಿ ತಾಯಂದ್ರೆಲ್ಲ ಕೂಡ ನಿಮ್ಮ ನಿಮ್ಮ ಭಜನಾ ಮಂಡಳಿ ಕಡೆಯಿಂದ ಇಲ್ಲಿ ಸಹಾಯ ಮಾಡಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಹರೇ ಶ್ರೀನಿವಾಸ.
ನಾಮವೇ ನಾವೇ ಹಂಸ ವಿಜಯ ವಿಠಲ ನಿನ್ನ ಚರಣಗಳೇ ಧಡಿ. ಸಂಸಾರಾಂಬುದಿಗೆ ನಿನ್ನ ನಾಮವೇ ನಾವೇ ಹಂಸ ವಿಜಯ ವಿಠಲ ನಿನ್ನ ಚರಣಗಳೇ ಧಡಿ. ಶ್ರೀ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಕೃಷ್ಣ ಅರ್ಪಣಮಸ್ತು. ಜೈ ವಿಜಯರಾಜ.